ನಿರಂತರ ನೈಜ ಸುದ್ದಿಗಾಗಿ Janaparavani news channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಅರೆ ಹುಚ್ಚರಾಗಿರುವ ಅನಂತಕುಮಾರ್ ಹೆಗಡೆಗೆ, ಅರೆ ಹುಚ್ಚರಾಗಿರುವ ಅನಂತಕುಮಾರ್ ಹೆಗಡೆಗೆ.
ಮೊನ್ನೆ ದಿನ ಏನು ಒಂದು ಒಬ್ಬ ಹುಚ್ಚನ್ನು ಕೊಡದೇ ಇರೋ ರೀತಿಯಲ್ಲಿ ಇವತ್ತು ಸ್ಟೇಟ್ಮೆಂಟನ್ನು ಕೊಟ್ಟಿರ್ತಕ್ಕಂಥದ್ದು ಮತ್ತು ನಮ್ಮ ಏನು ಈ ರಾಜ್ಯದ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿಗಳು, ಹಿಂದುಳಿದ ವರ್ಗಗಳ ನಾಯಕರು, ಸರ್ವರಿಗೂ ಇವತ್ತು ನ್ಯಾಯವನ್ನು ಒದಗಿಸ್ತಕ್ಕಂಥ ಮುಖ್ಯಮಂತ್ರಿಯ ಬಗ್ಗೆ ಏಕವಚನದಲ್ಲಿ ಮಗನೇ ಅಂತ ಮಾತಾಡಿರ್ತಕ್ಕಂಥದ್ದು ಅತ್ಯಂತ ಅಸಹ್ಯ ಮತ್ತು ಸಂಸ್ಕೃತಿ ಹೀನ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಈ BJP ಕೋಮುವಾದಿಗಳಿಗೆ ಒಂದೆರಡು ಜನ ಇದ್ದಾರೆ ಹುಚ್ಚರವರು. ಎಲೆಕ್ಷನ್ ಬರ್ತಿದ್ದಂಗೆ ಅವರಿಗೆ ಹುಚ್ಚು ಏರ್ತಾ ಹೋಗ್ತದೆ. ಒಂದು 4 ವರ್ಷದ ಹಿಂದೆ ಅವನಿಗೆ ಎಲೆಕ್ಷನ್ ಇದರಲ್ಲಿ ಏನು ಹುಚ್ಚು ಹಿಡ್ದಿತ್ತಲ್ಲ, ಅದು ಬಿಟ್ಟಿರಲಿಲ್ಲ ಅಂತ. ಹಂಗಾಗಿ ನಾನು 4 ವರ್ಷ ಅವ್ನು ಕೂಡಾಕಿದ್ರು. 4 ವರ್ಷ ಕೂಡಾಕಿ ಈಗ ಮತ್ತೆ ನರೇಂದ್ರ ಮೋದಿಯವರ ನಿರ್ದೇಶನದ ಮೇರೆಗೆ ಎಲ್ಲ ಹುಚ್ಚರನ್ನು ಇವತ್ತು ಬೀದಿ ಬಿಟ್ಟಿದ್ದಾರೆ. ಅಂತ ಸುಮಾರು 10-15 ಜನ ಇದ್ದಾರೆ ಇವತ್ತು ಈ ರಾಜ್ಯದಲ್ಲಿ. ಇವತ್ತು ಅನಂತಕುಮಾರ್ ಹೆಗಡೆ, ಕಲ್ಲಡ್ಕ ಪ್ರಭಾಕರ್ ಭಟ್, ಈಶ್ವರಪ್ಪ, CT Ravi, Shobha Karandlaje, Tejasvi Surya, Pratap Jayasimha ಇವರೆಲ್ಲರೂ ಕೂಡ ಈಗ ಬೀದಿಗೆ ಬಂದ್ಬಿಡ್ತಾರೆ. ಅವರಿಗೆ ಎಲ್ಲರಿಗೂ ಹುಚ್ಚು ಯಾವಾಗ ಇರುತ್ತೆ ಅಂದರೆ ಅಮಾವಾಸ್ಯೆ ಹುಣ್ಣಿಮೆಗೆ. ಇವ್ರಿಗೆ ಮಾತ್ರ ಚುನಾವಣೆ ಬಂದಾಗ ಹುಚ್ಚು ಏರ್ತಕ್ಕಂಥದ್ದು. ಅದಕ್ಕಾಗಿ ಇವತ್ತು ಈ ದೇಶದಲ್ಲಿ ಕೋಮು ಗಲಭೆಯನ್ನು ಹಚ್ಚಿ ಇವತ್ತು ಏನು ಈ ದೇಶ ಇವತ್ತು ರಾಜ್ಯ ಶಾಂತಿಯುತವಾಗಿದೆ, ಇಲ್ಲಿ ಬೆಂಕಿ ಹಚ್ಚತಕ್ಕಂಥ ಕೆಲಸವನ್ನು ಈ BJPಯವರು ಮಾಡ್ತಾ ಇದ್ದಾರೆ. ಈಗಾಗಲೇ ನಾವು ಹೇಳಿದ್ದೇವೆ, ಎಷ್ಟು ಬಾರಿ ನೀವು ಹಿಂದೂ ಯುವಕರ ಹತ್ಯೆ ಆಗಿದೆ, ಅದನ್ನು ಹಿಡ್ಕೊಂಡು ಅವರು ಮೆರವಣಿಗೆ ಮಾಡಬೇಕು, ಜನಗಳ ಹತ್ರ ವೋಟ್ ತಗೊಳ್ಬೇಕು, ಅವ್ರು ಗೆಲ್ಲಬೇಕು, ಅಷ್ಟೇ ಅವ್ರದ್ದು ಉದ್ದೇಶ, ಬಿಟ್ಟರೆ ಇನ್ನೇನೇನೂ ಇಲ್ಲ. ಆದರೆ ಅನಂತಕುಮಾರ್ ಹೆಗಡೆ ಮಕ್ಕಳಾಗಲಿ, ಈಶ್ವರಪ್ಪನ ಹೆಗಡೆ ಮಕ್ಕಳಾಗಲಿ, ಯಾರ ಮಕ್ಕಳು ಬರೋದಿಲ್ಲ. ನಮ್ಮ ಹಿಂದುಳಿದ ಹುಡುಗ ವರ್ಗದ ಯುವಕರು ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಯುವಕರು ಅವ್ರನ್ನ ಇವತ್ತು ಅವ್ರದ್ದು ಯಾವ್ದಾದ್ರು ಹತ್ಯೆ ಆಗೋ ತನಕ ಇವ್ರು ಯಾರು ಸುಮ್ಮನಿರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದೇ ಇವ್ರಿಗೆ ಲಾಭ. ಅದು ಸರಿಯಾಗಿ ಅವ್ರ ನಾಯಕ ಶ್ರೀಮಾನ್ ನರೇಂದ್ರ ಮೋದಿಯವರು ಅವರು ಕೂಡ ಇದಕ್ಕೆ ಕುಮ್ಮಕ್ಕನ್ನು ಕೊಡ್ತಾ ಇದ್ದಾರೆ. ಅವರು ಎಲ್ಲರೂ ಕೂಡ ಲೋಕಸಭಾ ಸದಸ್ಯರವರು, ಆಮೇಲೆ ಮಂತ್ರಿಗಳು, ಕೇಂದ್ರ ಸಚಿವರುಗಳು, ಅವರೆಲ್ಲ ಬಾಯಿಗೆ ಬಂದಂಗೆ ಮಾತಾಡಿ ಇವತ್ತು ಸಂಸ್ಕೃತಿಯನ್ನು ಹಾಳು ಮಾಡ್ತಾ ಇದ್ದಾರೆ. ಬರೀ ಓಟಿನ ರಾಜಕಾರಣಕ್ಕಾಗಿ ಇವತ್ತು ಅವರು ಮಾಡ್ತಾ ಇರ್ತಕ್ಕಂಥದ್ದು. ಶ್ರೀಮಾನ್
ಅರೆ ಹುಚ್ಚರಾಗಿರುವ ಅನಂತಕುಮಾರ್ ಹೆಗಡೆಗೆ, ಅರೆ ಹುಚ್ಚರಾಗಿರುವ ಅನಂತಕುಮಾರ್ ಹೆಗಡೆಗೆ.